ಅಲ್ಲಿ ಈಕಿನ ಹೊರಗಿಂದ ಬಂದು ಕುಂತ ಇಷ್ಟೊತ್ತಾತು, ಎಲ್ಲಿ ಕಾಣವಳಲಿಕಿ? ಶಂಕ್ರಿ, ಏ ಶಂಕ್ರಿ, ಕುಡಿಯಾಕ ಒಂದ್ ಗ್ಲಾಸ್ ನೀರ್ ತಗೊಂಬಲ್ಲಿ. ಓದದೆ ಓದ್ರಾತನಿ ಓಣಾನೋಲಲ್ಲ.
ಅಯ್ಯ ಬಂತಡ್ರಿ, ಎದಕ್ ಬಡ್ಕೊಳಕತ್ತೀರಿ ಹಂಗ? ಒಂದ್ ಅಳತಿ ವಟ ವಟ ಅನ್ನಕತ್ ಬಿಟ್ರಲ್ಲ. ನನ್ ಮಗನ್ ಜೋಡಿ ಮಾತಾಡಕ್ ಸದ್ಯಕ್ ಬಿಡುದು ನೋಡು. ಪಾಪ ನನ್ನ ಮಗ ಬೆಂಗಳೂರಿಂದ ಫೋನ್ ಮಾಡ್ಯಾನ, ಒಂದಿಟ್ಟು ಆರಾಮಾಗಿ ಮಾತಾಡ್ಕೊಡುದಿಲ್ಲ ನೀವು. ತಡ್ರಿ ಬಂದೆ, ನೀರ್ ತೊಂಬರ್ಲೇನ? ತರ್ತನ್ ತಡ್ರಿ.
ಹ್ಮ್ ಆತಿನ್ ಬಂದ್ಲು ಅಂದ್ರೆ ನೀರ್ ತಗೊಂಡ ಮಗನ ಗುಣಗಾನ ಮಾಡಿದ್ದ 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 ಇನ್ನು.
ರೀ ಏನಾಯ್ತು ಗೊತ್ತದ್ನ? ಹ್ಮ್ ಸೂರಜ್ ಫೋನ್ ಮಾಡಿದ್ನ ರೀ ನನ್ನ ಮಗ.
ಅಲ್ಲ, ಸೂರಜ್ ನಿನ್ನ ಮಗ ಅನ್ನೋದು ನನ್ಗೆ ಗೊತ್ತಿಲ್ಲನ? ಸೂರಜ್ ನನ್ನ ಮಗ ಅಂತ ಹೇಳಕತ್ತಿಲ್ಲ. ಈಗ ಏನಾತು ಹೇಳ ಮುಂದಿಂದ. ಬರೇ ರೊಕ್ಕ ಕಳ್ಸುದ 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 ಆತು. ಇಟ್ಟು ದಿನ ನಾನು ಬರೇ ರೊಕ್ಕ ಬಡದ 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 ಇಟ್ಟಿ ಓದಾಕತ್ತಾನೋ ಏನ್ ಬೇರೆ ಏನಾರ ಮಾಡಾಕತ್ತಾನೋ, ನನಗರ ರೊಕ್ಕ ಕಳಿಸಿ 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 ಸಾಕ್ ಸಾಕಾಗಿ ಹೋಗೈತ್ ನೋಡತ್ತಾಗ.
ಮೊದಲ ನೀರ್ ಕುಡ್ರಿ, ನೀರ್ ಕುಡ್ದ್ರ ತಣ್ಣಗ ಆಗ್ರಿ. ಯಾಕ ಬಾಳ ಗರಂ ಆಗಿರ್ ಕಾಣಸತಿ. ವಟ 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 ಹಚ್ಚಿ ಬಿಟ್ಟಿರ್ ಬಂದಾಗಿಂದ. ಒಂದಿಟ ನೀರ್ ಕುಡ್ರಿ, ನೀರ್ ಕುಡ್ದು ತಣ್ಣಗಾಗ್ರಿ, ಆಮ್ಯಾಗ ಏನ್ ಅನ್ನೋದು ಹೇಳ್ತಾನೆ.
ಏನ್ ತನ್ನನು ತಂದು ಕೊಟ್ಟಿಲ್ಲ ನೀರು? ಫ್ರಿಜ್ ನಾನು ತೊಗೊಂಬಂದಿ ನೀರ್ನ?
ಹ್ಮ್ ಹೊರಗಿಂದ ಬಂದ್ರಲ್ಲ, ಅದಕ್ಕೆ ತಣ್ಣನ ತಂದು ಕೊಟ್ಟೆ. ಹ್ಮ್ ಯಾಕ್ರಿ ಏನಾತು?
ಅಲ್ಲ, ನಿನ್ಗೆ ಎಷ್ಟು ಸತಿ ಹೇಳಿಲ್ಲ, ನಿನ್ನ ಜಾಡಿಸಿ ಓದಿಲ್ಲ ನಿನ್ನ? ಫ್ರಿಜ್ನ ನೀರ್ ಇಡಬೇಡ, ನೀರ್ ಇಟ್ರು ನನಗೆ ತಂದು ಕೊಡಾಕ್ ಹೋಗ್ಬೇಡ ಅಂತ ಹೇಳೇ ಹೇಳ್ತಾನೆ. ಆ ಹಲ್ಲು ಎಲ್ಲ ಜುಮ್ಮಂದು ನೋಡ್ ನನಗ.
ರೀ ಅದೆಲ್ಲ ಹೋಗ್ಲಿ ಬಿಡ್ರಿ ಈಗ. ರೀ ಒಂದ್ ಸಂತೋಷದ ವಿಚಾರ ಹೇಳ್ಬೇಕ್ರಿ. ನನ್ನ ಮಗಂದು ನನ್ನ ಮಗಂದು
ಹ್ಮ್ ಮತ್ತ ಮತ್ ಚಲೋ ಆತ ನಿನ್ ಮಗಂದ? ಏನ್ ರೊಕ್ಕ ಹಾಕ್ಬೇಕಾದ್ರ ನನಗಂತಿ ಆಗುದಿಲ್ಲ ಅಂದ್ರ ಆಗುದಿಲ್ಲ. ಎಷ್ಟಂತ ರೊಕ್ಕ ಹಾಕು ನಾವು? ತಿಂಗಳ ತಿಂಗಳ ಸುರುವಿ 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 ಅವ್ನ್ ಏನು ಓದುದೇ ಬೇಡ. ಬಂದ ತಣ್ಣಗೆ ಇಲ್ಲಿ ಹೊಲದಾಗ ಹೊಲ ಮನಿ ಮಾಡ್ಕೊಂಡು ನಾವ್ ಆರಾಮ್ ಮನಿ ಕಟ್ಸ್ಕೊಂಡು ಹೆಂಗ್ ಜುಮ್ ಅಂತಿಲ್ಲ. ಒಂದ್ ಎರಡ್ ಮೂರ್ ಮನಿ ಬಾಡಿಗೆ ಬರ್ತಾವ. ಎದಕ್ ಬೇಕಾಗೈತೆ ತಗ? ತಣ್ಣಗ ಬಂದ್ ಕಾಸು ಇಲ್ಲೇ ಹೊಲದಾಗ ಏನ್ರ ಯಾಕೆ ಮಾಡವಲ್ನಾಕತ್ತಾಗ. ನನಗಂತಿ ರೊಕ್ಕ ಸುರುವಾಕಾಗುದಿಲ್ಲ. ಬಾ, ನಾವು ಬೆಂಗಳೂರು ಬಿಟ್ಕೊಟ್ಟು.
ಅಲ್ಲ, ನಾ ಹೇಳೋದರ ಕೇಳ್ತಿರ್ ನಾಟೆ. ನಾ ಹೇಳೋಕಿನ ಮುಂಚೆ ಮುಂಗಾಲ್ ಪುಟಿ ಓಡ್ತಿರ್ಲ ಒಂದಾತಿ. ನಾ ಹೇಳೋದಟ್ ಕೇಳ್ರಿಲಿ.
ಆತು ಹೇಳು ಮಾರಯ್ಯ, ಎದಕ್ ತಲಿ ತಿನ್ನಾಕತ್ತಿದಿ? ಸರಿ, ಏನಾತು, ಏನಂದ ನಿನ್ ಮಗ? ನನಗಂತಿ ಫೋನ್ ಹಚ್ಚುದಿಲ್ಲ ಅವ. ಏನಿದ್ರು ನಿನ್ನ ಮುಂದೆ ಹೇಳ್ತಾನಲ್ಲ, ಏನನ್ ಹೇಳು.
ರೀ ನನ್ನ ಮಗ ಓದ್ತಿದ್ನಲ್ರಿ, ಏನದು M E S M E S ಏನದು, ಅದು ಮುಗೀತಂತ. ನನ್ನ ಮಗ ನೌಕರಿ ಹೊಂಟಾನಂತ್ರಿ.
ಆ M B B S pass ಆತಂತ? ಎಕ್ಸಾಮ್ ಯಾವಾಗ ಬರ್ದಲ್ಲಿ ಅವ? ನನ್ನ ಮುಂದೆ ಒಂದ್ ಮಾತು ಹೇಳೇ ಇಲ್ಲಲ್ಲ. ನಾನು ರೊಕ್ಕ ಕಳ್ಸಂತಿ ಬೈತೀನಿ ಬಾ ಏನಂತಿ, ನಾನು ಫೋನ್ ಹಚ್ಚಿಲ್ಲ ಒಂದ್ ವರ್ಷ ದಿನ ಆತೀಗ. ಅಂತೂ ಇಂತೂ ಪಾಸ್ ಮಾಡಿ ನೌಕರಿಗೆ ಹೊಂಟ್ ನಂಗಾರ ನನ್ನ ಮಗ. ಎಲ್ಲಿ ಎಲ್ಲಿ ಹೊಂಟಾನಂತ್ಲಿ ಏನ್ರ ಹೇಳಿ ನಾನು?
ಇಲ್ಲೇ ಗೌರ್ಮೆಂಟ್ ದವಾಖಾನ್ಯಾಗ ಹೊಂಟಾನಂತ್ರಿ. ನೀನು ದವಾಖಾನೆ ಭಾಳ ಚಲೋ ಐತಂತ ಬೆಂಗಳೂರಾಗ ಅಂತ ಕೆಲಸ. ಅಪ್ಪಗೂ ಹಚ್ಚಿ ಹೇಳ್ಬೇಕಂದೆ, ಆದ್ರ ಜಗಳ ಮಾಡಿ ನಾ ಅಪ್ಪನ ಜೋಡಿ ಕೆಲ್ಸಕ್ಕೆ ಹೋಗಿ ಬಂದ್ಮ್ಯಾಗ ಸಂಜೆ ಮುಂದೆ ಬಂದು ಹಸ್ತಾನಿ, ಅಪ್ಪಗೆ ಹೇಳ್ಬಿಡ್ಬಿ ಅಂತಂದ.
ಅಂತೂ ಇಂತೂ ತಂದೆ ತಾಯಿ ಹೆಸರು ಉಳಿಸೋ ಕೆಲಸ ಮಾಡಿದ ನನ್ನ ಮಗ. ಏನ್ ರೊಕ್ಕ ಕಳಿಸಿ ಕಳಿಸಿ ನನಗ ಲಕ್ಷ ಗಟ್ಲೆ ಸಾಕ್ ಸಾಕಾಗಿ ಹೋಗಿತ್ತು. ಏನು ಓದ್ತಾನೋ ಏನ್ ಚೈನಿ ಮಾಡ್ಕೊಂತ ಅಡ್ಡಾಡ್ತಾನೋ ಅನ್ನೋದು ಹತ್ತಿ ಬಿಟ್ಟಿತ್ತು ನನಗೂ. ಹಿಂಗಾಗಿ ವರ್ಷಗಟ್ಲೆ ಅವ್ನ ಕೂಡ ಜಗಳ ಮಾಡಿ ಮಾತಾಡೋದು ಬಿಟ್ಟಿದ್ದೆ. ಅಂತೂ ಇಂತೂ ಪಾಸ್ ಮಾಡ್ಕೊಂಡು ಎಂ ಬಿ ಬಿ ಎಸ್ ಕೆಲ್ಸಕ್ಕೆ ಹೊಂಟಾನಲ್ಲ, ಅದು ಒಂದು ದೊಡ್ಡದು ನಮಗೆ ಬಂಗಾರ ಅಂತ ಕೆಲಸ ಆತು. ಬರ್ಲಿ ಅವ್ನು ಸಂಜೆ ಮುಂದೆ ಕೆಲಸ ಮುಗಿಸ್ಕೊಂಡು ಬಣ್ಣಂದ್ರೆ ನಾನು ಹಚ್ಚಿ ಮಾತಾಡ್ತಂತ ಒಂದ್ ಜೋಡಿ. ಅಲ್ಲ, ಇಂಥ ಸಿಹಿ ಸುದ್ದಿ ಹೇಳಾಕತ್ತಿದಿ, ಸುಮ್ಮನ ಬಂದ್ ಹೇಳಾಕತ್ತಿಲ್ಲಲಿ, ಹೋಗಿ ಏನಾರ ಪಾಯಸಾರ ಏನಾರ ಮಾಡೋಗ.
ಪಾಯಸ ನಾವಿಬ್ರು ಮಾಡ್ಕೊಂತೀನಿ ನಾನು, ಆದ್ರೆ ಇಡೀ ಓಣಿ ಮಂದಿಗೆ ಗೊತ್ತಾಗ್ಬೇಕಲ್ಲ ಮತ್ತೆ ನನ್ನ ಮಗಳು ಡಾಕ್ಟರ್ ಆಗ್ಯಾನ ಅನ್ನೋದು. ಹೋಗಿ ಎಲ್ಲರಿಗೂ ಪೇಡೆ ಕೊಟ್ಟು ಬರ್ತಾನೆ.
ನಿನಗಂತಿ ಈ ಜನ್ಮದಾಗ ಬುದ್ಧಿ ಬರುದಿಲ್ಲ ಬಿಡು ನಿನಗ. ನಿನ್ನ ಮಗ ಡಾಕ್ಟರ್ ಏನಂದ್ರ ಕೇಳ್ತೀಯ, ನಿನ್ನ ತಿಳಿದಂಗ ಮಾಡ್ಕೊಂಡು ಹೋಗತ್ತ. ಆಯ್ತು, ನಂಗೂ ಬ್ಯಾಸರ ಆಗ್ಬಿಟ್ಟೈತಿ. ಹೊಲಕ್ಕ ಮನೆಗೆ ಹೊಲಕ್ಕ ಮನೆಗೆ ಅಡ್ಡಾಡಿ ಒಂದಿಟ್ಟ ಹೋಗಿ ಅಡ್ಡಾಗ್ತತಿ, ಯಾಕ ಬೆನ್ನು ನೋವು ಆಗ್ತತಿ.
ಏ ಪರಕ, ಯವ್ವ ಹೊರೆ ಭಾಳ ಐತೆ ನಂದು, ಒಳಗೆ ಹೋಗುದು ಬೇಡ, ಇಲ್ಲೇ ಕುಂದ್ರಂ ಬರ್ರಿ. ಶರಕ ಇಲ್ಲೇ ಕುಂತ ಹೋಗುಣ. ಅಯ್ಯ ಏ ಬಿಡಾಡಿ, ಅಲ್ಲ ಹೊರಗಿನ ಹೊರಗೆ ಹೋಗಕ್ಕೇನ? ಅಲ್ಲಿಂದ ಹಿಡಿದು ಇಲ್ಲಿ ಮಟ ಬಂದಿದಿ, ಬಾ ಒಂದಿಟ ಒಳಗ್ ಕುಂತ ಕಾಸು ಆಮ್ಯಾಗ ಹೋಗುವಂತಂತ ಬಾ. ಮನಿಗೆ ಬರ್ಲಂಗ ಮತ್ತೆ ಆ ಕಡೆಯಿಂದ ಆ ಕಡೆ ಹೋದ್ರೆ ಏನಾರ ತಿಳ್ಕೊಂಡು ತಿಳ್ಕೊಂಡು ಆಳಕಿನ್ನ ಅಂತೇಳಿ ನಾವು ಇಲ್ಲಿ ಮಠ ಬಂದಿ ಕುಂತ ಮಾತು ಹೇಳಾಕತ್ತೀವಿ ಅಂತ ನಾವೇನು ಮುಕುಳಿ ಕುಂಡಿಗೆ ಗದ್ಲೆ ಹತ್ತಿದ್ರು ಮ್ಯಾಕ್ ಹೇಳಾರ್ಲ ಅಂತಾರದೇ ಮಾತು ಹೇಳ್ಕೊಂತ ಕುಂತೀವಿ ಅಂದ್ರೆ ಇಲ್ಲೇ ಕುಂದ್ರ ಕುಂತ ಮಾತಾಡಿ ಹೊಕ್ಕೇನಿ, ಮತ್ತೆ ನಾಳೆದು ಬರ್ತೇವಿ. ಯವ್ವ ನಿಮ್ದೊಳಗ್ ಕತಿ, ಇಲ್ಲಿ ಮಠ ಬಂದಿರಿ ಅಟ್ ಒಳಗ್ ಬರ್ರಿ ಅಂದ್ರೆ ಹೆಂಗ್ ಮಾಡಾಕತ್ತಿರೋ? ಆಯ್ತು ತಡ್ರಿ, ಒಂದೆರಡು ಕುರ್ಚಿ ಯಾರ ತರ್ತೇನೆ ತಡಿ. ನೀನ ಕುರ್ಚಿ ತಗೊಂಡು ಏನ್ ಮಾಡ್ತಿದ್ದಿ? ಅಪರೂಪಕ್ಕೆ ಹೆಂಗ ಮಳೆ ಆಟ ಬಿಸಿಲು ಬಿದ್ದತಿ, ಇಟ್ ದಿನ ಮಳಿ ಕಟ್ಟದ್ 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 ಕಟ್ಟದ ಈಗ ಬಿಸಿಲು ಬಿದ್ದತಿ. ಎಂತ ಚಲೋ ಪಾಟಿಗಲ್ ಹಾಕ್ಸಿರು ಬಾಕಲ್ಲಾಗ ಕುರ್ಚಿ ತರ್ತಾನ ಬೇಡವಾ, ನಾ ಮಾತ್ರ ಇಲ್ಲೇ ಕುಂದಿರ್ತೇನೆ. ಅಯ್ಯ ಅಯ್ಯ ಕುಂತ ಬಿಟ್ಟೆ ಅಲ್ಲಿ. ಅಯ್ಯ ಪಾರಕ್ಕ ಇರ್ಲಿ ಬಿಡ. ಅಲ್ಲ ನಾವೇನ್ ಬೀಗ್ರಣ ಈ ಪತಿ ಯಾಕೆ ಇದನ್ ಮಾಡಾಕತ್ತಿದ್ದಿ ನಮಗ? ಅವ್ವ ಇರ್ಲಿ ಬಿಡತ್ತ, ಕುಂದ್ರ ನೀನು ಇಲ್ಲೇ. ಯವ್ವ ಯವ್ವ ಬೇ, ಅಯ್ಯ ಯಾಕಲೆ? ಅಲ್ಲ ಅರ್ಬಿ ಹೋಗುದು ಯಾಕು ನೆಲನು? ಯವ್ವ ಹ್ಮ್ ಇಷ್ಟು ಅರ್ಬಿ ಹೋಗುದು ನೆಲ ಒರೆಸಿ ನಾನು ಜಳಕ ಮಾಡಿ ಈಗ ನಮ್ ಗೆಳತಿ ಮನೆಗೆ ಹೋಗಿ ಬರ್ತೇನೆ. ಒಂದ್ ನೋಟ್ ಬುಕ್ ಇಸ್ಕೊಂಡ್ ಬರ್ಬೇಕು ಈ ಕಡೆಗೆ. ಆಕಿನೂ ನೀನ್ ಇಸ್ಕೊಂಡು ಹೋಗಿ ಕೊಡ್ತಾನಂದಾಳ, ಕೊಟ್ಟೇ ಇಲ್ಲ. ಇಸ್ಕೊಂಬಂದು ಹೋಮ್ವರ್ಕ್ ಮಾಡ್ತಾನೆ ನಾನು. ಅಯ್ಯೋ ಏನೇನು ನೀನು ಅಲ್ಲಿ ಕೈಯಾಗಿಲ್ಲ ಕಾಲಾಗಿಲ್ಲ ಮೂಗ್ನಾಗಿಲ್ಲ ಕಿವಿಯಾಗಿಲ್ಲ. ಅಲ್ಲ ಕೈಯಾಗ ಒಂದೆರಡು ಬಳಿಯರ ಹಾಕೋಬೇಕಿಲ್ಲಲ್ಲಿ, ನೋಡ್ದಾರ ಏನಂತಾರ? ಅಯ್ಯಯ್ಯ ಏವ ಏನೈತೆ ಇವ ಪಾರವನ್ ಮಗಳು ಡಿಂಗ್ರಿ ಬಿಲ್ಲಿದ್ದಂಗ ಐತಿ, ಕೈಯಾಗಿಲ್ಲ ಕಾಲಾಗಿಲ್ಲ ಮೂಗ್ನಾಗಿಲ್ಲ, ನಾಳಿಂದ ಮಾಡ್ಕೊಳ ಗತಿ ಅದೋ ಗತಿ ಅಂತಾರೆ. ಯವ್ವ ಎರಡು ಬಳಿಯರ ಹಾಕೊಳ್ಳೋಗಲಿ, ಕಾಲಾಗ ಚೈನಾನ್ ಹಾಕೊಳಕೊಲೆ ಅಂತಿದಿ. ಯವ್ವ ಹೋಗ್ವೆ, ಎಲ್ಲಾನು ಹಾಕೊಂಡ್ ಕುಂದ್ರಾಗ ನಂಗೆ ಬೇಷ್ ಆಗುದ್ರ, ಹಿಂಗ ಇದ್ರೆ ನಂಗೆ ಚಲೋ ಅನಿಸುತ್ತಿ, ನಾ ಅಂತವೆಲ್ಲ ಹಾಕೊಳಕ್ ಹೋಲ್ ಬಿಡತ್ತ. ಆಯ್ತು, ನಾನು ಹೋಗಿ ಬುಕ್ ಇಸ್ಕೊಂಡ್ ಬರ್ತೇನೆ. ಅಲ್ಲ ಪರ್ಕ, ಸುಧಾ ಏನ್ ಚಂದಾಗೈತೆ, ಬಾರಿ ಬಿಡುವ ಮಗಳು. ಹನ್ನೆರಡನೇ ಮುಗಿತೇನ ಇಲ್ಲ? ಅಯ್ಯೋ ಶಾರಕ್ಕ ಏನ್ ಹೇಳ್ಬೇಕು ಅನ್ನೋದ ಗೊತ್ತಾಗುದಿಲ್ಲ ಯವ್ವ ನನಗೆ.
ಈ ವರ್ಷ ಹನ್ನೆರಡು ಆದ್ರೂ ಸಣ್ಣ ಹುಡುಗಿ ಹೆಂಗ್ ನೋಡಲ್ದ ಎರಡು ಜುಟ್ಲನ್ನ ಹಾಕೋತತಿ. ಆ ಚಂದ ಚಂದ ಚೂಡಿದಾರ ತಂದಿಟ್ಟಾನ ಅವ್ರಪ್ಪ, ಒಂದು ಚೂಡಿದಾರ ಹಾಕೊಳ್ಳೋದಿಲ್ಲ. ಆ ಪ್ಯಾಂಟ್ ಹಂಗಿ ಗಂಡ ಮಕ್ಕಳಂಗ ಅವಕೊಂಡ್ ಹಾಕೋತಾಳ, ಅವಕೊಂಡ್ ಬಿಟ್ರೆ ಈ ತರ ಜುಟ್ಲ ಹಾಕೊಂಡು ಇದೊಂದು ನೈಟ್ ಪ್ಯಾಂಟ್ ಅದೊಂದು ಧೋತಿ ಪ್ಯಾಂಟ್ ಹಾಕೋತದ ನೋಡಿ. ಇವ ನನಗರ ಹೇಳಿ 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 ಸಾಕಾಗಿ ಹೋಗೈತಿ. ನೆಟ್ಟಗ ಒಂದು ಕುಂಕುಮ ಹಚ್ಕೊಂಗಿಲ್ಲ, ಕೈ ತುಂಬ ಬಳೆ ಹಾಕೊಳ್ಳಂಗಿಲ್ಲ, ಒಂದು ಕೊಳ್ಳ ಸರ. ಅಯ್ಯೋ ದೇವ್ರೆ, ಎಲ್ಲಿ ಹೊಕ್ಕಿ ಎಲ್ಲಿ ತಗೊಂಡ ಬಂದೇವಿ ಸರ ಗಿರ ಎಲ್ಲ. ಇಂಥ ಚಂದ ಚಂದ ನಕ್ಲೆಸದವ. ಏನ್ ನಾವಲ್ಲೇ ಅಂದ್ರೆ ಒಲ್ಲೆ ಅಂತ ನಿಂತು ಬಿಡತ್ತ ಹುಡುಗಿ. ಒಂಥರ ನೋಡಿದ್ರೆಲ್ಲರೂ ಇವ ಏನಯ್ಯ ಪಾರ ಅವರ ಎಂತ ಸಂಸ್ಕೃತಿ ಇದ್ದಾಕಿದಾಳು ಮಗಳರ ಈ ತರ ಡಿಂಗ್ರಿ ಬಿಲ್ಲಿದ್ದಂಗೆ ಐತಿ ಅಂತಾರೋ ಏನೈತೆ. ನನಗರ ಹೇಳಿ ಹೇಳಿ ಸಾಕಾಗಿ ಹೋಗೈತೆ ನೋಡುವ ಹುಡುಗಿ. ಅಯ್ಯ ಪಾರಕ್ಕ, ಇವ ಎಲ್ಲ ಈಗಿನ ಕಾಲದ ಮಕ್ಕಳ ಹಣೆ ಬರಣ ಹಿಂಗ, ಯಾವ ಏನು ಹಾಕೊಳ್ಳೋದಿಲ್ಲ ಬಿಡ. ಈಗ ಫ್ಯಾಷನ್ ನಿಂತು ಬಿಡ್ತಾವೆ. ಸುಮ್ಮನೆ ಒತ್ತಾಯ ಮಾಡಕ್ ಹೋಗ್ಬಿಡತ್ತ, ತಮ್ಮ ತಿಳುವಳಿಕೆ ಬಂತ ತಾವ ಹಾಕೋತಾವ. ಏನ್ ಈಗ ಏನ್ ಮಹಾ ವಯಸ್ಸಿಗ್ಯಾವ, ಇನ್ನೊಂದ್ ಎರಡು ದಿನ ಹೋಗ್ಲಿ ಬಿಡತ್ತಾಗ. ಅದು ಖರೆ ನನ್ನ ಪರಕ, ಸುಳ್ಳ ಯಾಕೆ ಇದನ್ ಮಾಡಾಕತ್ತಿದಿ? ಆದ್ರೆ ತಿಳುವಳಿಕೆ ಚಂತಿಗೆ ಸಂಸ್ಕೃತಿ ಇಟ್ ಮನ್ಯಾಗ ಮನ್ಯಾಗ ಕೆಲಸ ಮಾಡ್ಕೊಂಡು ಹೊಕ್ಕಲ್ಲ, ಅದೊಂದು ಚಲೋ. ಒಂದೊಂದು ಹುಡುಗರು ಹಾಕೋತಾವ, ಒಂದೊಂದು ಹುಡುಗರು ಹಾಕೋದಿಲ್ಲ. ಏನ್ ಮಾಡೋದು ಮತ್ತೆ, ನಾವು ತಿಳುವಳಿಕೆ ಬರೋ ಮಟ್ಟ ಸುಮ್ಕಿರು. ಅತ್ತಾಗಿಂದ ನಿನಗೆ ಕೊಡಸ್ ಕೊಡಸ್ ನಿನಗೆ ಸಾಕಾಗಿ ಹೋಗಿರ್ಬೇಕು ನೋಡಿ, ಹಂಗ ಗಂಟೆ ಹೋತಾವ. ಹೌದು, ಎಲ್ಲಿ ಕಾಣವಲ್ಲ ಮಲ್ಲಪ್ಪಣ್ಣ? ಅವ್ರೆಲ್ಲಿ ಮನ್ಯಾಗ ಇರ್ತಾರ ಬಿಡ ಯಕ್ಕ, ಪಂಚಾಯತಿ ಮೆಂಬರ್ ಆಗ್ಯಾರಲ್ಲ, ಮತ್ತೆ ನಿಮಗಾದ್ರೂ ಗೊತ್ತಿದ್ದಿದ್ ಮಾತೈತೆ. ಒಟ್ಟ ಮನ್ಯಾಗ ಇರುದಿಲ್ಲ, ಅದು ಇದು ಇದು ಅದು ಅಂತೇಳಿ ಬರೀ ಮೂರು ಹೊತ್ತು ಹೊರಗೆ ಇರ್ತಾರ. ಯವ್ವ ನಿಮ್ಮ ಅತ್ತೆ ಹೋಗೈತೆ ಯವ್ವ, ಹೆಂಗ ಮಾಡಿ ಮನೆ ಶಾಂತಿ ಐತಿಲ್ಲ. ಅಯ್ಯ ಮೊನ್ನೆ ಮಗಳಂತಿಲ್ಲ ಹೋಗ್ಯಾಳ, ಎಂಟು ದಿನ ಆತು ನೋಡು. ಹ್ಮ್ ಇವತ್ತಿಗೆ ಎಂಟು ದಿನ ಆತು ನೋಡು ಹೋಗಿ, ಯಾಕೆ ಇನ್ನ ಬಂದಿಲ್ಲ ಮಗನೂ ಯಾಕೆ ಕರ್ಕೊಂಬರ್ಬೇಕು ಅಂದಿಲ್ಲ, ಒಟ್ಟೆ ಯಾವಾಗ ಬರುತ್ತೆ ಗೊತ್ತಿಲ್ಲ. ಅಯ್ಯ ಸುದ್ದಿ ಗೊತ್ತೈತೇನೆ? ಏನು ಏನು ಗೊತ್ತಿಲ್ಲ ಬಿಡುವ ನನಗೆ. ಆಕೆ ನಾನು ಏವ ನಿಮ್ಮ ಮಂದಿ ಏಕೆದಾಲ ಶಂಕ್ರಿ, ನಮ್ಮ ನೋಡಿದ್ರೆ ಹಂಗ ಹಲ್ಲು ಮಸಿತಾಲ. ಆಕಿ ಮಗ ಏನೋ ಡಾಕ್ಟರ್ ಓದ್ಯಾನಂತಲೇ ಇವ, ಓದಿದ್ದು ಚಲೋ ಆತ್ ಬಿಡು ಪಾಪ. ಎತ್ತರ ಯಾಕಾಗಲಿ ನೌಕರಿ ಹತ್ತಿರ ಸಾಕಾಗೈತಿ, ಇನ್ನು ನೌಕರಿ ಹತ್ತೈತೆ ಬಿಟ್ಟತೆ ಗೊತ್ತಿಲ್ಲ. ಮತ್ತೆ ಡಾಕ್ಟರ್ ಮುಗ್ಸಾನ ಅಂತ ಏನೇನು ಮಾತಾಡಕತ್ತಿದ್ರು ಅಲ್ಲಿ ನಮ್ಮ ಮನೆಯವ್ರು ಬಂದು ನನ್ನ ಮುಂದೆ ಅಂದ್ರ, ಏ ಮುಗಿಸಿದ್ರೆ ಮುಗಿಸಿದ್ದಾನ ಬಿಡ್ರಿ, ಮತ್ತೆ ಅವರು ಏನು ಇಲ್ದಾರಲ್ಲ ಏನಲ್ಲ ಲಕ್ಷ ಗಟ್ಲೆ ರೊಕ್ಕ ಕೊಟ್ಟು ಅವ್ರಪ್ಪ ಕಲ್ಸಾನ, ಬೆಂಗಳೂರಾಗ ಐತಲ್ಲ ಹುಡುಗದು. ಆ ಮೊದಲ ಆಕೆ ಸೌಕಾರ್ತಿ ಅಷ್ಟು ಆತತಿ, ಬಗಲ್ ಬಂಡಿ ಕಾಣಿಸ್ಕೊಂಡ ತೋಳಲ್ಲಿ ಜಂಪರ್ ಹಾಕೊಂಡು ಅಡ್ಡಾಡ್ತಾಳ. ಇನ್ನ ಮಗ ನೌಕರಿಗೆ ಹತ್ತಿ ಏನಾರ ಡಾಕ್ಟರ್ ಆಗ್ಯಾನ ಅನ್ನೋ ಸುದ್ದಿ ಏನ್ರ ಆಕಿ ಕಿವಿಗೆ ಬಡದ್ರ ಶರಕ್ಕ ಮೊದಲು ನನ್ನ ಮನೆಗೆ ಬರ್ತಾವ ನೋಡಕ್ ಪೇಡೆ ಬಾಕ್ಸ್ ತಗೊಂಡು. ಇದು ಮಾತ್ರ ನೂರಕ್ಕೆ ನೂರು ಸತ್ಯ. ಅಯ್ಯ ನೀ ಯಾಕೆ ತಲೆ ಕೆಡ್ಸೋತಿ ಬಿಡ, ಪೇಡೆ ಬಾಕ್ಸ್ ತಂದ್ರೆ ಚಲೋ ಅಲ್ಲಣ್ಣ, ಕುತ್ಕೊಂಡು ಎಷ್ಟು ತಿಂದು ಖಾಲಿ ಮಾಡಿಬಿಡ್ನಿ. ಯವ್ವ ಆದ್ರೆ ಪೇಡೆ ತಗೊಂಡು ನಾ ಏನು ಮಾಡ್ಲಿ ರೀ? ಅದ್ರದ್ದು ಏನ್ರ ಪ್ರೀತಿಯಿಂದ ತಂದು ಕೊಡ್ತಾ ಅಂತ ಮಾಡಿ ನೀನು ಶಾಸ್ತಿನ, ಬರೇ ಶಾಸ್ತಿ, ಬರೇ ದೌಲತ್ತಿನಕಿ. ನನ್ ಹಂಗಾತು ಹಿಂಗಾತು ಯವ್ವ, ಇನ್ನೇನ್ ಮಗ ನೌಕರಿಗೆ ಹತ್ತಿದ್ರೆ ನಾವೆಲ್ಲ ಕಣ್ಣ ಕಾಣ್ತೇವೇನಿಲ್ಲ ಅನ್ನೋರಂಗ್ ಮಾಡ್ತತಿ ಅದು. ಮೊದ್ಲ ಒಂದ್ ಮೂರ್ನಾಲ್ಕು ಮನಿ ಬಾಡಿಗೆ ಅದಾವ, ಇದ್ದುಳಾರ ಅದಾರ, ಏನ್ ಮಾಡಿದ್ರೆ ಚಂದ ಅನಸತಿ. ನಮ್ಮಂತ ಬಡವ್ರು ಏನ್ ಮಾಡ್ಬೇಕ ಹೌದಿಲ್ಲ ಶರಕ? ಅಲ್ಲ ಕಷ್ಟಪಟ್ಟು ಶಾಲಿ ಕಲ್ತಿರ್ತಾವ ಮಕ್ಳು, ಯಾವ ಮಕ್ಕಳಾದ್ರೂ ಅಷ್ಟ ಮಕ್ಕಳ ಮೇಲೆ ನಾವ್ ಯಾಕೆ ಎಣ್ಣೆ ಮಾಡೋಣ? ಚಂಟೆ ಶಾಲಿ ಕಲ್ತು ಒಂದು ಮೆಟ್ಟಿಗೆ ಹತ್ತಿರ ಸಾಕು. ನಮ್ಮ ಸಣ್ಣ ಸಣ್ಣ ಮಕ್ಕಳದಾವ, ನಾವ್ ಅವ್ರ ಮ್ಯಾಗ ಶಾಸ್ತಿ ಮಾಡಿ ನಮಗೇನಾಗೋದೈತಿ ಹೌದಿಲ್ಲ? ಆತ್ ನಡಿಯ ಶರಕ್ಕ, ಹೋಗು ನಡಿ ನಮ್ಮ ಮನೆಗೆ. ಹಾ ಮಾತು ಮುಗಿತನ ಈ ನೆನಪಾತಿಗೆ ಹೋಗೋದು ಮನೆಗೆ.
ಐ ಈಗೆಲ್ಲ ಹೋಗ್ತೀರಿ? ತಡ್ರಿ, ಚಾ ಮಾಡ್ತೇನೆ. ಒಂದಿಟ್ಟು ಏನ್ರ ತಿಂದು ಚಾ ಕುಡಿದು ಹೋಗುವಂತ್ರಂತ. ಹಾಂ, ಚಾ ಮಾಡ್ತೀಯ? ಹ್ಮ್ ಏನು ಮಾಡಿ ನಾಶಕ? ಅಯ್ಯೋ, ಏನಿಲ್ಲ ಬಿಡ್ಲೆ, ಉಪ್ಪಿಟ್ಟು ಮಾಡಿದ್ನು ಬಾ. ಐತಿ ಏನಿಲ್ಲ ನೋಡ್ತಾನೆ ಮತ್ತೆ ಅದನ್ನು ಉಪ್ಪಿಟ್ಟು ಇಲ್ಲಿ ಚುಮ್ಮರಿ ರಹಸ್ತನ್ವ, ತಿಂದು ಚಾ ಕುಡಿದು ಹೋಗುವಂತ್ರಂತ. ಏ ಏ, ಅಲ್ಲಲ್ಲಿ ಉಪ್ಪಿಟ್ಟು ತಿನ್ಕೋತ ಕುಂತೀನಿ ಇಲ್ಲಿ. ಹೋಗುಂ ಬಾರಲ್ಲೇ, ಮನ್ಯಾಗ ನಾನು ಸೊಸ್ತಾರ ಏನ್ ಮಾಡತ್ತಾರ ಏನೈತಿ? ಆವು ಹಾವು ಮುಂಗ್ಸಿ ಒಂದನ್ ಕಂಡ್ರೆ ಒಂದಕ್ಕೆ ಆಗೋದಿಲ್ಲ. ಮನೆಗೆ ಹೋಗಿ ನೋಡು ಬಾ, ಏನ್ ಮಾಡಕತ್ತಾವ ಏನಿಲ್ಲ.